ಸ್ನೇಹಿತರೆ, ಮತ್ತೊಂದು ಅದ್ಭುತವಾದಂಥ ಮಾಹಿತಿ ನಿಮಗೋಸ್ಕರ ಕೊಡ್ತಾ ಇದ್ದೀನಿ Spoorthi Academy Shikaripura ದಿಂದ. ಮರಿಬೇಡಿ ಸ್ನೇಹಿತರೆ, ಆಲ್ರೆಡಿ ತಾವೆಲ್ಲ ಕೂಡ ಮೂರು ಸಾವಿರದ ಅರವತ್ನಾಲ್ಕು ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ಲಿಖಿತ ಪರೀಕ್ಷೆಗಾಗಿ ದಿನಾಂಕ ನಿಗದಿಯಾಗಿದೆ. ಬಹಳಷ್ಟು ಜನ ಪರೀಕ್ಷೆಯ ದಿನಾಂಕ ಯಾವಾಗ ಅಂತೇಳಿ ತುಂಬ ಜನ ಆಶ್ಚರ್ಯ ಪಡ್ತಾ ಇದ್ರಿ. ಆದರೂ ಕೂಡ ನಮ್ಮ ಕರ್ನಾಟಕ ಪೊಲೀಸ್ ವೆಬ್ಸೈಟಲ್ಲಿ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಯ ಲಿಖಿತ ಪರೀಕ್ಷೆಯ ದಿನಾಂಕವನ್ನ ನಿಗದಿ ಮಾಡಿದ್ದಾರೆ. ಯಾವಾಗ ಏನು ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಸ್ಫೂರ್ತಿ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣತಕ್ಕಂತಹ ನಮ್ಮ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಬಾಸ್. ಹಾಗೆ ಮಾಡೋದ್ರಿಂದ ಬಿಗ್ಗೆಸ್ಟ್ ಲೆವೆಲ್ನ ಡಿಜಿಟಲ್ ವಿಡಿಯೋಗಳನ್ನು ನಿಮಗೆ ತರುವಂಥ ಪ್ರಯತ್ನ ಮಾಡ್ತೇನೆ. ಹಾಗೆ ನಮ್ಮ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿಬಿಟ್ಟು ಧನ ಸಹಾಯ ಮಾಡೋದನ್ನು ಮರಿಬೇಡಿ. ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿಯಲ್ಲಿ ಅಧಿಸೂಚಿಸಲಾಗಿರ್ತಕ್ಕಂಥ ಮೂರು ಸಾವಿರಕ್ಕೂ ಅಧಿಕ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ಲಿಖಿತ ಪರೀಕ್ಷೆಗಾಗಿ ದಿನಾಂಕವನ್ನು ನಿಗದಿ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ತೆಂಟನೇ ತಾರೀಕು ನಡೆಸಲಿಕ್ಕೆ ಪರೀಕ್ಷೆ ನಡೆಸಲಿಕ್ಕೆ ಕರ್ನಾಟಕ ಪೊಲೀಸ್ ನಿರ್ಧಾರ ಮಾಡಿದೆ. ಇಲಾಖೆ ದಿನಾಂಕವನ್ನು ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಲಿಖಿತ ಪರೀಕ್ಷೆ ನಡೆಸಲಿಕ್ಕಾಗಿ ಉದ್ದೇಶಿಸಿದೆ. ಎಲ್ಲ ಸಿದ್ಧತೆಗಳು ಕೂಡ ನಿಯೋಜನೆಯಂತೆ ಆದಲ್ಲಿ ಈ ದಿನಾಂಕ ಫಿಕ್ಸ್ ಆಗತ್ತೆ, ಅಂತಿಮವಾಗಿದೆ ಅಂತ. ಬೈ ಚಾನ್ಸ್ ಏನಾದರೂ ಕೂಡ ಒಂದಿಷ್ಟು ಗಲಭೆಗಳು, ಗೊಂದಲಗಳು ಮತ್ತೆ ಪ್ರೋಗ್ರೆಸಿವ್ನಲ್ಲಿ ಏನಾದರೂ ಡಿಸ್ಟರ್ಬೆನ್ಸ್ ಆದರೆ ದಿನಾಂಕ ಬದಲಾಗ್ಬೋದು. ಬಿಟ್ರೆ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ತೆಂಟು ಫಿಕ್ಸ್ ಆಗುವ ಸಾಧ್ಯತೆ ಇದೆ. ಸದರಿ ದಿನಾಂಕವನ್ನ ಸ್ಪರ್ಧಾರ್ಥಿಗಳ ಗಮನಕ್ಕೆ ಇನ್ನೂ ಕೂಡ ಪೊಲೀಸ್ ಅಕಾಡೆಮಿ ಬಿಡುಗಡೆ ಮಾಡಿಲ್ಲ ಇದು. ಆದರೆ ಪೊಲೀಸ್ ಇಲಾಖೆಯ ಒಟ್ಟು ಎಂಟು ಡಿವಿಷನ್ಗಳಲ್ಲಿ ವ್ಯಾಪ್ತಿಯಲ್ಲಿ ಪರೀಕ್ಷೆ ನಡೆಸಲಿಕ್ಕೆ ಯೋಜನೆ ಮಾಡಲಾಗಿದೆ. ಸದರಿ ಹುದ್ದೆಗಳ ಅರ್ಜಿ ಸಲ್ಲಿಸಿರ್ತಕ್ಕಂಥ ಅಭ್ಯರ್ಥಿಗಳು ಕೂಡ ಪರೀಕ್ಷೆ ಒಂದು ವಾರ ಮುಂಚೆನೆ ಒಂದು ಪ್ರಶ್ನಾ ಪತ್ರಿಕೆಯ ನಿಮ್ಮ ಒಂದು ಹಾಲ್ ಟಿಕೆಟ್ ಅಂತ ಏನು ಕರಿತೀವಿ, ಹಾಲ್ ಟಿಕೆಟನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕಾಗತ್ತೆ. ತಮ್ಮ ಅಪ್ಲಿಕೇಶನ್ಸ್ ನಂಬರ್, ಜನ್ಮ ದಿನಾಂಕದ ಮಾಹಿತಿಯನ್ನು ಕೊಟ್ಬಿಟ್ಟು ನೀವು ಡೌನ್ಲೋಡ್ಗೆ ಅವಕಾಶ ಇರುತ್ತೆ. ಪರೀಕ್ಷೆ ಹೇಗೆ ನಡೆಯುತ್ತೆ ಅಂತ ಒಂದು ಕ್ವಿಕ್ ರಿವ್ಯೂ ನೋಡ್ಕೊಳ್ಳಿ, ಗೊತ್ತಿರುತ್ತೆ ನಿಮಗೆ, ಆದರೂ ನಾನು ನೆನಪಿಸ್ತೀನಿ. ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯ ಲಿಖಿತ ಪರೀಕ್ಷೆ ಕೂಡ ಹೀಗಿರ್ತದೆ. ನೂರು ಅಂಕಗಳ ಪ್ರಶ್ನೆ ಪತ್ರಿಕೆ ನಿಮಗೆ ಕೊಡಲಾಗುತ್ತೆ. ನೂರು ಅಂಕಗಳ ಒಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆನಲ್ಲಿ ಪ್ರಕಟ ಆಗುತ್ತೆ. ಸರಿ ಉತ್ತರಕ್ಕಂತೂ ಒಂದಂಕ ಸಿಕ್ಕೇ ಸಿಗುತ್ತೆ. ಮೈನಸ್ ನಿಮಗೆ ಇಲ್ಲಿ ನೆಗೆಟಿವ್ ಪಾಯಿಂಟ್ಸ್ ಕೂಡ ಇರ್ತದೆ. ಝೀರೋ ಪಾಯಿಂಟ್ ಟೂ ಫೈವ್ ಅಂತ ಕರಿತೀವಿ. ಅಂದರೆ ನಾಲ್ಕು ಪ್ರಶ್ನೆಗಳು ತಪ್ಪಾದರೆ ಒಂದು ಅಂಕ ನಿಮಗೆ ಕಡಿಮೆ ಆಗತ್ತೆ. ಓಕೆ, ಸೊ ಇನ್ನು ಪರೀಕ್ಷಾವಧಿ ಒಂದೂವರೆ ಗಂಟೆ ಇರ್ತದೆ, ಮರಿಬೇಡಿ. ಮತ್ತು ಸಶಸ್ತ್ರ ಕಾನ್ಸ್ಟೇಬಲ್ ಆಯ್ಕೆ ಪಟ್ಟಿ ಕೂಡ ಒನ್ is to one ಅನುಪಾತದಲ್ಲಿ ಈ ಒಂದು ಆಯ್ಕೆ ಪಟ್ಟಿ ಬಿಡುಗಡೆ ಆಗತ್ತೆ, ಅದನ್ನ ಪ್ರಕಟಣೆ ಮಾಡ್ತಾರೆ. ಕರ್ನಾಟಕ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ನ ವೇತನಕ್ಕೆ ಬಂದ್ರೆ ನೆನಪಿಟ್ಕೊಳ್ಳಿ, ಪೊಲೀಸ್ ಪಡೆಯ ಸಶಸ್ತ್ರ ಆ, ಒಂದು ನಗರ ಸಶಸ್ತ್ರ ಪೊಲೀಸ್ ಪಡೆಗಳಲ್ಲೂ ನಿಯೋಗ ಮಾಡ್ತಕ್ಕಂಥ ಸಶಸ್ತ್ರ ಕಾ- ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ವೇತನ ಶ್ರೇಣಿ ಇಪ್ಪತ್ತ್ಮೂರುವರೆ ಸಾವಿರದಿಂದ ನಲವತ್ತೇಳುವರೆ ಸಾವಿರದವರೆಗೂ ಕೂಡ ನಿಗದಿ ಆಗ್ತದೆ. ನಿವೃತ್ತಿ ವೇಳೆಯವರೆಗೆ ಸ್ವಲ್ಪ ಬೇಸಿಕ್ ಪೇನಲ್ಲಿ ಕೂಡ ವ್ಯತ್ಯಾಸ ಆಗ್ತದೆ, ಮೂಲ ವೇತನದಲ್ಲೂ ಕೂಡ ವ್ಯತ್ಯಾಸ ಆಗ್ತದೆ. ಜೊತೆಗೆ ಪ್ರಯಾಣ ಭತ್ಯೆ ಮತ್ತು ದಿನ ಭತ್ಯೆ, ವಿಶೇಷ ಭತ್ಯೆ, ಹಲವು ಭತ್ಯೆಗಳು ಟೋಟಲ್ ಆಗಿ ಸೇರಿ ಎಕ್ಸ್ಟೆಂಡ್ ಆಗುತ್ತೆ. ಇಂಥ ಅದ್ಭುತವಾದಂಥ ಮಾಹಿತಿ ನಿಮಗೋಸ್ಕರ ಬಿಡ್ತಾ ಇದ್ದೀನಿ Spoorthi Academy Shikaripura ದಿಂದ. ಮರಿಬೇಡಿ, ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡೋದ್ರ ಮುಖಾಂತರವಾಗಿ ಈ ವಿಡಿಯೋನ ಬಿಗ್ಗೆಸ್ಟ್ ಲೆವೆಲಲ್ಲಿ ತಾವೆಲ್ಲರೂ ಪ್ರೋತ್ಸಾಹ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you, bye.